ಅದಕ್ಕೆ ಹೇಳೋದು ಏನು ಗೊತ್ತಾಗಲ್ಲ ನಿನಗೆ ಅಂತ. ಅವನು ಆಟೋ ಡ್ರೈವರ್ ಹೇಳ್ದ ಅಂತ ಹೇಳಿ ನೀನು ಅಲ್ಲೇ ಇಳ್ಕೊಂಡಿಯಲ್ಲ. ಅವನ ಅನುಕೂಲಕ್ಕೆ ಅವನು ಹೇಳ್ತಾನೆ, ದುಡ್ಡು ಕೊಟ್ಟವಳು ನೀನಲ್ಲ, ನಿಂಗೆ ಹೇಳೋಕ್ಕಾಗಲ್ಲ ಆಸ್ಪತ್ರೆ ಎದುರಿಗೆ ತೊಗೊಂಡೋಗಿ ನಿಲ್ಲಿಸಿ ಅಂತ. ಈಗ ಆ ಕಡೆಯಿಂದ ಲೆಫ್ಟಿಗೆ ಬಂದು ಅಲ್ಲಿ ರೋಡ್ ಕ್ರಾಸ್ ಮಾಡೋಕ್ಕೆ ಜಾಗ ಇಲ್ಲನಾ? ಅಲ್ಲೇ ಕ್ರಾಸ್ ಮಾಡು, ನಿಧಾನ ನಿಧಾನ ಸ್ವಲ್ಪ. ಇಲ್ಲಿ ಫೋನಲ್ಲಿ ಮಾತಾಡ್ತಾ ವೆಹಿಕಲ್ ಬರೋದನ್ನು ನೋಡ್ಕ, ವೆಹಿಕಲ್ ಭಾಳ ಓಡಾಡ್ತಿರ್ತವೆ. ಸ್ವಲ್ಪ ಮುಂದೆ ಬಂದರೆ ನಾನು ಇಲ್ಲೇ ಮೇಲೆ ನಿಂತ್ಕೋತೀನಿ ಬೇಕಾರೆ, ಇಲ್ದಿದ್ರೆ ನಾನು ಹೇಳ್ತೀನಿ. ರೋಡ್ ಕ್ರಾಸ್ ಮಾಡ್ದಾ?
ಗೊತ್ತಾಯ್ತು ಗೊತ್ತಾಯ್ತು, ನಾನು ಬರ್ತೀನಿ, ಇಲ್ಲಿ ಕೇಳ್ಕೊಂಡು ಬರ್ತೀನಿ. ಫೋನ್ ಇಡಿ ಈಗ. ಫೋನ್ ಮಾಡೇ ತಪ್ಪು ಮಾಡಿದೆ ನಾನು. ಫೋನ್ ಇಡಿ, ನಾನು ಬರ್ತೀನಿ.
ದೌಲತ್ತಿಗೇನು ಕಮ್ಮಿ ಇಲ್ಲ, ಮತ್ತೆ ಅದನ್ನು ಹೇಳ್ಕೊಡೋದು ಬೇಡ. ನೆಟ್ಟಗೆ ಆಟೋ ಡ್ರೈವರಿಗೆ ಹೋಗಿ ಆಸ್ಪತ್ರೆ ಎದುರಿಗೆ ನಿಲ್ಲಿಸಿ ಅಂತ ಹೇಳಕ್ಕೆ ಗೊತ್ತಾಗಲ್ಲ, ನನ್ನ ಹತ್ರ ಕಾನೂನು ಮಾಡೋಕ್ಕೆ ಗೊತ್ತಾಗ್ತದೆ. ಫೋನ್ ಮಾಡಿ ತಪ್ಪು ಮಾಡ್ತಂತೆ. ಅಷ್ಟಿದ್ದಾಳೆ ಫೋನ್ ಎಂತಕ್ಕೆ ಮಾಡಬೇಕಾಗಿತ್ತು? ಕಾನೂನು ಮಾಡೋದೊಂದು ಬಿಟ್ಟರೆ ಮತ್ತೆ ಎಂಥದ್ದು ಇಲ್ಲ. ನಾನು ಹೇಳೋಕ್ಕೆ ಹೋಗಬಾರ್ದಿತ್ತು, ಅಲಿಬೇಕಿತ್ತು ಸಾಯಂಕಾಲ ತನಕ ಇಲ್ಲಿ, ಯಾವಾಗ ಗೊತ್ತಾತಿತ್ತು.
ಏನ್ರಿ ವಾಗೇಶ್ ಅವರೇ, ಹೇಗಿದ್ದೀರಾ? ಬಂದ್ರಾ ನಿಮ್ಮ ಕಡೆಯವರು? ಯಾಕೆ ಇಷ್ಟು ಲೇಟ್ ಮಾಡ್ತಿದ್ದಾರೆ? ಸರ್ ಹೇಳಿದ್ದಾರೆ ಬೇಗ ಬರಬೇಕಂತೆ, ಇಲ್ಲ ಅಂದರೆ ನಿಮ್ಮ ಡಿಸ್ಚಾರ್ಜ್ ಆಗೋದು ನಾಳೆಗೆ ಮುಂದೆ ಹೋದರೂ ಹೋಗ್ಬೋದು. ಫೋನ್ ಮಾಡಿದ್ರಾ ಮನೆಗೆ?
ಹಾಂ ಹಾಂ, ಫೋನ್ ಮಾಡಿದ್ದೆ, ಬಂದರೆ ಮನೆಯಿಂದ ಬಂದರೆ, ನನ್ನ ಹೆಂಡತಿ ಬಂದಾಳೆ, ಇಲ್ಲೇ ಕೆಳಗದಳೆ. ಈಗಷ್ಟೇ ಫೋನ್ ಮಾಡಿ ನಾನು ದಾರಿಯೆಲ್ಲ ಹೇಳ್ತಾ ಇದ್ದೆ ಎಲ್ಲಿ ಬರಬೇಕು ಅಂತ. ಬರ್ತಾ ಇದ್ದಾಳೆ, ಹೊರಡ್ತೀವಿ ನಾವೀಗ.
ಪಾಪ ನೋಡಿ, ಅಲ್ಲಿಂದ ಬರ್ತಿದ್ದಾರೆ ಆ ಹೆಣ್ಮಗಳು. ನೀವು ಮಾಡಿರೋ ಕೆಲಸಕ್ಕೆ ಎಷ್ಟು ಜನಕ್ಕೆ ತೊಂದರೆ. ಸಣ್ಣ ಪಾಪು ಇದೆ ಅಂತ ಬೇರೆ ಹೇಳ್ತಿದ್ರಿ, ಪಾಪನ್ನು ಕರ್ಕೊಂಡು ಬಂದಿದಾರಂತ ಹೇಗೆ?
ಇಲ್ಲ ಇಲ್ಲ, ನನ್ನ ಮಗನ ಕರ್ಕೊಬರಲ್ಲ, ಅವನಲ್ಲೇ ಬಿಟ್ಟು ಬಂದಾಳಂತೆ.
ನೋಡಿ, ಆ ಮಗುಗೆ ಬೇರೆ ತೊಂದರೆ. ಇಷ್ಟು ಚಿಕ್ಕ ಮಗು ತಾಯಿನ ಇಷ್ಟೊತ್ತು ಬಿಟ್ಟಿರಬೇಕು. ನಿಮಗೆ ಸ್ವಲ್ಪನೂ ಬುದ್ಧಿ ಇಲ್ವೇನ್ರಿ? ಯೋಚನೆ ಮಾಡೋದು ಬೇಡವಾ ಯಾವುದಾದ್ರೂ ಒಂದು ಕೆಲಸ ಮಾಡುವಾಗ? ಎಲ್ರಿಗೂ ತೊಂದರೆ ಕೊಡ್ತೀರಲ್ಲ. ನಿಮ್ಮ ಮನೆಯವರು ಪಾಪ ಒಳ್ಳೆಯವರು ಅನ್ಸತ್ತೆ, ಅದಕ್ಕೆ ಅಲ್ಲಿಂದ ಬಂದಿದ್ದಾರೆ. ನನ್ನಂಥವಳಾಗಿದ್ರೆ ಖಂಡಿತ ಹೋಗ್ತಿರ್ಲಿಲ್ಲ, ನೀವೇನಾದರೂ ಮಾಡ್ಕೊಳ್ಳಿ ಅಂತ ಬಿಟ್ಟು ಬಿಡ್ತಿದ್ದೆ.
ಇಲ್ಲ ಸಿಸ್ಟ್ರೆ, ಇವಳು ಬರ್ತಿರ್ಲ, ಎಲ್ಲ ಅವಳ ದಸೆಯಿಂದನೇ ಆಗಿದ್ದು ಅಂತ ಗೊತ್ತಲ್ಲ, ಅದಕ್ಕೆ ಬರ್ತಾ ಇದ್ದಾಳೆ ಅಷ್ಟೇ. ಇಲ್ದಿದ್ರೆ ಅವಳು ಏನು ಬರ್ತಿರಲ್ಲ.
ಏನ್ರಿ ಅವ್ರ ದೆಸೆಯಿಂದ ಏನಾಗಿದೆ ರೀ? ಅವ್ರು ಹೇಳಿದ್ರಾ ನಿಮಗೆ ಕುಡೀರಿ ಅಂತ? ಇಲ್ಲ ಕಾಫಿ ಥರ ಏನಾದರೂ ತಂದು ಕೊಟ್ಟಿದ್ರಾ? ಎಷ್ಟು ಈಸಿಯಾಗಿ ಹೇಳ್ಬಿಡ್ತೀರಲ್ರಿ.
ನಿಮಗೆ ಸಿಟ್ಟು ಬರ್ತದೆ ನಂಗೆ ಗೊತ್ತು. ಅಲ್ಲಿ ಪರಿಸ್ಥಿತಿ ಏನಂತ ನಿಮಗೆ ಗೊತ್ತಿಲ್ಲ ಅಷ್ಟೇ. ನನಗೂ ಹೆಣ್ಮಕ್ಕಳು ಅಂದರೂ ತುಂಬಾ ಗೌರವ ಅದೇ. ಹಾಗಾಗಿ ಸ್ವಲ್ಪ ಪಾಪದವನ ಥರ ಇದ್ನಲ್ಲ, ಅದಕ್ಕೆ ಅವಳಷ್ಟು ಜೋರಾಗಿದ್ದು. ಏನು ಮಾಡೋದು ಈಗ? ನೀವು ಹೆಣ್ಮಕ್ಳಾದರೆ ಗಂಡ ಕಷ್ಟ ಕೊಟ್ಟರೆ ಹೇಳ್ಕೊತೀರಿ, ಗಂಡ ಕಷ್ಟ ಕೊಡ್ತಾ ಇದ್ದಾನೆ ಅಂತ. ನಮ್ಗೆ ಗಂಡಸ್ರಿಗೆ ಹಾಗಾಗ್ತದಾ? ಬಾಯಿ ಬಿಟ್ಟು ಹೇಳೋಕ್ಕಾಗಲ್ಲ, ಒಳಗೆ ಅನುಭವ್ಸೋಕ್ಕಾಗಲ್ಲ, ಇನ್ನೇನು ಮಾಡೋದು ಅಂತ ಈ ಥರ ಮಾಡಿಕೊಂಡೆ ಅಷ್ಟೆ.
ಏನ್ರಿ ಅಷ್ಟು ಜೋರಿದಾರಾ ನಿಮ್ಮ ಮನೆಯವರು?
ಜೋರಷ್ಟೇ ಅಲ್ಲ ಸಿಸ್ಟ್ರೆ, ಒಟ್ಟು ಏನೋ ನಿಮ್ಮ ಗುರ್ತ ಏನಿಲ್ಲ ನನಗೆ. ಇನ್ಮೇಲೆ ನೀವೇನು ಸಿಕ್ಕಲ್ಲ ನಾ ಇಲ್ಲಿಂದ ಹೋದ್ಮೇಲೆ, ಆ ಧೈರ್ಯದ ಮೇಲೆ ಹೇಳ್ತಿದ್ದೀನಿ. ಜೋರು ಅದಾಳೆ, ಎಲ್ಲದೂ ಅದಾಳೆ, ಏನಂತ ಸಹಿಸ್ಕೊಳೋದು ಹೇಳಿ? ಜಾಸ್ತಿ ಮಾತಾಡೋಕ್ಕೆ ಹೋದರೆ ಎಲ್ಲರೂ ನಮ್ಮ ಅಪ್ಪನೂ ಬೈತಾರೆ, ನಿನಗೆ ಹುಡುಗಿ ಸಿಕ್ಕಿದ್ದೇ ಹೆಚ್ಚು, ಅವಳು ಹೆಂಗಿದ್ರು ನೀನೇ ಸುಧಾರಿಸ್ಕೊಬೇಕು ಅಂತ. ಯಾವ ಗಂಡಸಿಗಾತದ ಹೇಳಿ? ಎಂಥ ಬೇಕಾದ್ರೂ ಸಹಿಸ್ಕೊಬೋದು, ನಡತೆ ಕೆಟ್ಟರೆ ಸಹಿಸ್ಕೊಂಡಿರೋಕ್ಕಾತದ ಹೇಳಿ? ಈಗ ನಾನೇ ಏನಾರು ಹಂಗಿದ್ದಿದ್ರೆ, ಆ ಕಾರಣಕ್ಕೆ ಅವಳು ಏನಾದರೂ ಸೂಸೈಡ್ ಮಾಡ್ಕೊಳಕ್ಕೆ ಟ್ರೈ ಮಾಡಿದರೆ ನೀವೆಲ್ಲ ಎಷ್ಟು ಬೈತಿದ್ರಿ, ಈ ಗಂಡಸರೇ ಹಾಗೆ ಹಾಗೆ ಹೀಗೆ ಅಂತ. ಈಗ ಹೆಣ್ಣು ಮಕ್ಕಳು ಹಿಂಗಿದ್ದಾಗ ಯಾರು ಹೇಳ್ತಾರೆ? ಅದೆಲ್ಲ ಅನುಭವಿಸೋರಿಗೆ ಮಾತ್ರ ಗೊತ್ತು. ಇರಲಿ ಬಿಡಿ, ಅವಳು ಬರೋ ಹೊತ್ತಾಯ್ತೇನೋ. ನೋಡಿದ್ರೆ ಹಂಗೆ ಅನ್ಸಲ್ಲ ಅವಳನ್ನು, ಆದ್ರೆ ಅನುಭವಿಸೋನು ನನಗೆ ಮಾತ್ರ ಗೊತ್ತು.
ಅಯ್ಯೋ, ಇಷ್ಟೆಲ್ಲ ಕತೆ ಇದೆಯೇನ್ರಿ? ನಂಗೆ ಗೊತ್ತೇ ಇರಲಿಲ್ಲ. ಅಲ್ಲ ಹೌದು, ನೀವು ಹೇಳೋದು ಸರಿಯೇ ಇದೆ. ಗಂಡು ಮಕ್ಕಳಿಗೂ ಕಷ್ಟ ಇರುತ್ತೆ. ನಮ್ಮ ರಿಲೇಟಿವ್ನಲ್ಲೂ ಒಬ್ರಿಗೆ ಇದೇ ಥರ ಪ್ರಾಬ್ಲಮ್ ಆಗಿತ್ತು. ಅಲ್ಲ, ಹಾಗಂತ ನೀವು ಜೀವ ಕಳ್ಕೊಳೋದೇನ್ರಿ? ಯಾರೋ ಏನೋ ಮಾಡ್ತಾರೆ ಅಂತೇಳಿ ನಿಮ್ಮ ಜೀವಕ್ಕೆ ಬೆಲೆ ಇಲ್ವಾ? ಆಗಿಲ್ಲ ಅಂದ್ರೆ ಹೊರಗೆ ಬನ್ನಿ ಆ ಲೈಫಿಂದ. ಬೇಕಾದಷ್ಟು ದಾರಿ ಇದೆ, ಎಲ್ಲಾದರೂ ಜೀವನ ಮಾಡ್ಬೋದು.
ಇನ್ನೊಂದ್ಸರಿ ಈ ಥರ ಎಲ್ಲ ಮಾಡಬೇಡಿ ನೀವು, ಆಯಿತಾ? ಏನು ಓದಿದ್ದೀರಾ ನೀವು?
ನಂದು BA ಆಗಿದೆ.
ಮತ್ತೆ ಅಷ್ಟು ಸಾಕಲ್ವಾ? ಅಷ್ಟು ವರ್ಷದ ಹಿಂದೆನೇ ಡಿಗ್ರಿ ಮಾಡಿದ್ದೀರಾ, ಅದಕ್ಕೆ ಸುಮಾರು ಬೆಲೆ ಇದೆ ರೀ. ಏನಾದರೂ ಕೆಲಸ ಮಾಡ್ಬೋದು ಅಲ್ಲ? ಯಾವುದಕ್ಕೂ ನಿಮ್ಮ ನಂಬರ್ ಇಟ್ಕೊಂಡಿರ್ತೀನಿ ನಾನು. ಪಾಪ ನನ್ನ ಅಣ್ಣನೋ ತಮ್ಮನೋ ಇದ್ದಾಗಿದ್ದೀರಿ, ನಿಮ್ಗೆ ಇಷ್ಟು ಕಷ್ಟ ಇದೆ ಅಂತ ಗೊತ್ತಿರಲಿಲ್ಲ. ಏನಾದರೂ ಜಾಬ್ ಇದ್ದರೆ ನಿಮಗೆ ತಿಳಿಸ್ಲಾ? ಬರ್ತೀರಾ, ಜಾಬ್ ಮಾಡ್ತೀರಾ? ಅಂತಲ್ಲಿ ಜೀವನ ಮಾಡೋಕ್ಕೆ ಕಷ್ಟ ಆದರೆ ಇಲ್ಲೇ ಎಲ್ಲಾರು ಬಂದು ಜಾಬ್ ಮಾಡಿಬಿಡಿ.
ನಾನು ಹಾಗೆ ಅಂದ್ಕೊಂಡೆ ಒಂದು ಸತಿ. ಆದರೂ ನಮ್ಮ ಫ್ಯಾಮಿಲಿ ಎಲ್ಲ ತುಂಬ ದೊಡ್ಡದು, ನಗಾಡ್ತಾರೆ ಹೀಗೆ ಇಷ್ಟೆಲ್ಲ ಆಸ್ತಿ ಮನೆ ಇದ್ಕೊಂಡು ಹೆಂಡ್ತಿಗೆ ಹೆದರಿ ಹೋಗಿ ಹೊರಗಡೆ ಹೋಗಿ ಕೆಲಸ ಮಾಡ್ತಾ ಇದ್ದಾನೆ ಅಂತಾರೇನೋ ಅಂತ ನನಗೊಂಥರ ಅಂಜಿಕೆ, ಅದಕ್ಕೆ ಸಹಿಸ್ಕೊಂಡಿರೋದು. ತೀರ ವಿಪರೀತ ಆದಾಗ ಇನ್ನೇನು ಮಾಡೋದು ಅಂತ ಈ ನಿರ್ಧಾರ ಮಾಡಿದೆ. ಇದು ತಪ್ಪು ಅಂತ ನನಗೂ ಗೊತ್ತಿತ್ತು, ಆದರೆ ಏನು ಮಾಡೋದು, ಬೇರೆ ದಾರಿ ಇರಲ್ಲ. ಮನೆಯಲ್ಲಿ ಅಮ್ಮ ಒಬ್ಬರು ನಾನು ಹೇಳಿದ್ದು ಕೇಳ್ತಾರೆ, ನನ್ನ ಕಷ್ಟ ಗೊತ್ತಾಗತ್ತೆ ಅವರಿಗೆ. ಆದರೆ ಅವರಿಗೇನು ಮಾಡೋಕ್ಕಾಗಲ್ಲ. ಇದು ವಹಿವಾಟು ಪೂರ್ತಿ ಅಪ್ಪನ ಹತ್ರ ಇರೋದು, ಅಪ್ಪ ಇವಳು ಹೇಳ್ದಂಗೆ ಕೇಳೋದು. ಯಾರಾದರೂ ನಂಬಕ್ಕೆ ಅವಳನ್ನು ಆ ಥರ ಮಾತಲ್ಲೇ ನಂಬಿಸ್ಬಿಡ್ತಾಳೆ. ಏನು ಮಾಡೋಕ್ಕಾಗತ್ತೆ ಹೇಳಿ?
ಅಯ್ಯೋ, ಇಷ್ಟೆಲ್ಲ ಪ್ರಾಬ್ಲಮ್ ಇದೆಯೇನ್ರಿ? ಅಲ್ಲ, ಕೊನೆಗೆ ನಿಮ್ಮ ಅಪ್ಪನ ಜೊತೆನೂ ಏನಾದರೂ?
ಇಲ್ಲ ಇಲ್ಲ, ಹಾಗೇನಿಲ್ಲ, ಆ ಥರ ಏನಿಲ್ಲ.
ನೀವು ಪಾಪದವ್ರು ಕಣ್ರಿ, ಗೊತ್ತಾಗಲ್ಲ ನಿಮಗೆ. ಸ್ವಲ್ಪ ಅಬ್ಸರ್ವ್ ಮಾಡಿ ನೀವು. ನಾ ಹೇಳೋದಾದರೆ ಸುಮ್ಮನೆ ಬಿಟ್ಟು ಬಂದು ನೀವು ಇಲ್ಲೆಲ್ಲ ನಿಮ್ಮ ಲೈಫ್ ನೀವು ನೋಡ್ಕೊಳ್ಳೋದು ಒಳ್ಳೇದು ಅಂತ ಅನ್ಸತ್ತೆ. ಯಾರು ಏನಾದರೂ ಹೇಳ್ಬೋದ್ರಿ, ಯಾರಾದರೂ ನಗಾಡ್ಕೊಳ್ಳಿ. ಈಗ ಈ ಥರ ಮಾಡ್ಕೊಂಡ್ರಲ್ಲ, ಎಲ್ಲರ ಜೀವ ಹೋಗೇ ಬಿಟ್ಟಿತ್ತು. ಆಗ ನಗಾಡ್ದವ್ರು ಬರ್ತಿದ್ರಾ? ಜೀವಕ್ಕೊಂದು ಬೆಲೆ ಇರತ್ತೆ ರೀ. ನೀವು ಬನ್ನಿ ಬನ್ನಿ, ಇಲ್ಲೇ ಎಲ್ಲಾದರೂ ಜಾಬ್ ಮಾಡ್ಬೋದು.
ಹಾಂ ಹಾಂ, ಯೋಚನೆ ಮಾಡ್ತೀನಿ, ನಾನು ಅದೇ ಯೋಚನೆ ಮಾಡ್ತಿದ್ದೀನಿ. ಬಂದ್ಲೇನವಳು, ಏನು ಹೇಳಬೇಡಿ ಅವಳೆದ್ರಿಗೆ. ಮತ್ತು ನಾನು ಹೀಗೆಲ್ಲ ಹೇಳಿದೆ ಅಂತ ಹೇಳಬೇಡಿ ಆತ. ಮತ್ತು ಮನೆಗೆ ಹೋದ್ಮೇಲೆ ಭಾಳ ಗೋಳಾಗ್ತದೆ ನನಗೆ. ಏನೋ ನನ್ನ ಅಕ್ಕ ತಂಗಿ ಥರ ಇದ್ರಿ ಅಂತ ಒಂಚೂರು ಕಷ್ಟ ಹೇಳ್ಕೊಂಡೆ, ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲಲ್ಲ, ನಿಮ್ಮ ಹತ್ರ ಹೇಳ್ಕೊಂಡೆ ಅಷ್ಟೆ. ಅವಳ ಹತ್ರ ಏನೂ ಹೇಳಬೇಡಿ ಆತ, ಈಗ ಬರ್ತಾಳವಳು.
ಸರಿ ಸರಿ ಬಿಡಿ. ಛೇ, ಮೊನ್ನೆ ಎಲ್ಲ ಎಷ್ಟು ಬೈತಾ ಇದ್ನಲ್ಲ ನಾನು ನಿಮಗೆ, ಗೊತ್ತೇ ಆಗಿಲ್ಲ ಕಣ್ರಿ ನನಗೆ. ಸಾರಿ, ನೀವು ಮೊನ್ನೆನೇ ಹೇಳ್ಕೊಳ್ಳತ್ತಾನೆ. ಇರಲಿ, ನಾನೇನು ಹೇಳಲ್ಲ ಬಿಡಿ, ಆದರೂ ಬೇಜಾರಾಗತ್ತೆ ರೀ.
ನಿಮ್ಮ ಲೈಫ್ ನೀವು ನೋಡ್ಕೋಬೇಕು. ನಾನು ನಂಬರ್ ಕೊಡ್ತೀನಿ ನಿಮಗೆ, ತಗೊಂಡೋಗಿರಿ. ನಿಮ್ಮ ನಂಬರ್ ಇಲ್ಲಿ ಫೈಲಲ್ಲಿ ಇದೆಯಲ್ಲ, ನಿಮ್ಮ ನಂಬರೇ ತಾನೇ ಅದು?
ಹಾಂ, ಅದು 72 ಲಾಸ್ಟ್ ನಂಬರ್ ಅದೆಯಲ್ಲ, ಅದು ನಂದು. ಅಪ್ಪ ಯಾರ ನಂಬರ್ ಕೊಟ್ಟಾರೆ ಅಂತ ಗೊತ್ತಿಲ್ಲ. ನೋಡಿ, ಇದು ಲಾಸ್ಟ್ ನಂಬರ್ ಇವಿದ್ದರೆ ಅದು ನಂದು, ಇಲ್ಲ ಅಂದರೆ ಅಪ್ಪಂದು. ನನಗೆ ನಿಮ್ಮ ನಂಬರ್ ಕೊಡಿ, ನಿಮ್ಮ ನಂಬರ್ ತೊಗೊತೀನಿ ನಾನು. ತಗೊಂಡು ನಾನು ಫೋನ್ ಮಾಡ್ತೀನಲ್ಲ, ಆವಾಗ ನೀವು ನನ್ನ ನಂಬರ್ ಸೇವ್ ಮಾಡ್ಕೊಬೋದು.
ಅಲ್ಲೇ ಅಲ್ಲೇ ರೈಟಿಗೆ ಟರ್ನ್ ಆಗಿ ಒಳಗೆ ಹೋಗಿ ಕಾಣಿಸ್ತಾರೆ ನೋಡಿ. ಸರಿ ಸರಿ ಸರಿ, ಹಾಂ ಇಲ್ಲೇ ಇದ್ದಾರೆ ಇದ್ದಾರೆ, ನಾನು ಹೋಗ್ತೀನಿ. ಸರಿ, thanks ಕಣ್ರಿ.
ಓ, ಬಂದ್ಲು ಸರಿತಾ. ಇಲ್ಲೇ ಇಲ್ಲೇ ಇದ್ದೀನಿ, ಬಾ ಒಳಗೆ ಬಾ.
ಛೇ ಪಾಪ ಮನುಷ್ಯ, ನಾನೇನೋ ಅಂದ್ಕೊಂಡ್ಬಿಟ್ಟಿದ್ದೆ.
ದಾರಿ ಗೊತ್ತಾತಾ? ಯಾಕೆ ಇಷ್ಟು ಲೇಟ್ ಆತಲ್ಲ?
ಲೇಟ್ ಅಂತ ಬೇಗನೆ ಬಂದೇನಲ್ಲ, ದಾರಿ ಗೊತ್ತಾಗದೆ ಏನು ಮಾರ. ಭಾಷೆ ಒಂದು ಬಂದರೆ ಯಾರ ಹತ್ರನಾರು ಕೇಳ್ಕೊಂಡು ಬರ್ಬೋದು, ತೊಂದರೆ ಏನಾಗಲ್ಲ. ಈಗೆಲ್ಲ ರೆಡಿ ಆತಾ, ಹೊರಡದಾ? ನೀವು ಈಗ ತಾನೇ ಬಂದಿದ್ದೀರಾ, ಎಲ್ಲ ರೆಡಿ ಆಯ್ತಾ ಅಂತ ಅವರನ್ನು ಕೇಳ್ತಿದ್ದೀರಲ್ರಿ. ಪೇಷಂಟ್ ಏನು ರೆಡಿ ಮಾಡ್ಕೊಳಕ್ಕಾಗತ್ತೆ? ನೀವು ಬಂದೆಲ್ಲ ರೆಡಿ ಮಾಡಬೇಕಲ್ವಾ? ಹಾಂ ಹಾಂ ಹೌದು, ಆದರೆ ನಮ್ಮ ಮಾವ ಹೇಳಿದರು ಪ್ರೋಸೆಸ್ ಎಲ್ಲ ಮುಗಿಸಿ ಬಂದಿದ್ದೀನಿ ಅಂತ, ಅದಕ್ಕೆ ಹಾಗೆ ಕೇಳಿದೆ ಅಷ್ಟೆ. ಬೇರೆ ಒಂಚೂರು ಬೇಗ ಹೊರಡಬೇಕಿತ್ತಲ್ಲ, ಮನೇಲಿ ಸಣ್ಣ ಪಾಪು ಇದೆ. ಇವ್ರಿಗೆ ಫೋನಲ್ಲಿ ಹೇಳಿದ್ದೆ ನಾನು, ಎಲ್ಲ ರೆಡಿ ಮಾಡ್ಕೊಂಡಿರಿ ತಕ್ಷಣ ಹೊರಡೋಣ ಅಂತ. ಸರಿ ಸರಿ, ಹಾಸ್ಪಿಟಲ್ ಬಿಲ್ಲೆಲ್ಲ ಕಟ್ಟಾಗಿದೆ. ಒಂದು ಸ್ವಲ್ಪ ಫಾರ್ಮಾಲಿಟೀಸ್ ಇತ್ತು, ನಾನು ಜಸ್ಟ್ ಮುಗಿಸಿದ್ದೀನಿ. ನೀವು ಅಲ್ಲಿ ಹೋಗಿ ಒಂದು ಸಿಗ್ನೇಚರ್ ಹಾಕಿ, ಅವರ ಬಟ್ಟೆ ಎಲ್ಲ ಏನಿದೆ ಒಂಚೂರು ಪ್ಯಾಕ್ ಮಾಡಿ ನೀವೇ ಹಿಡ್ಕೊಳ್ಳಿ ಬ್ಯಾಗ್ನ. ಅವ್ರ ಕೈಲೇ ಕೊಟ್ಬಿಟ್ಟಿರ ಕೊನೆಗೆ. ಅರೆ ಯಾರಿದು? ಹೋದಲ್ ತನಕ ನಂಗೆ ಈ ಥರ ಯಜಮಾನಿಕೆ ಮಾಡೋರೇ ಸಿಗ್ತಾರಪ್ಪ. ಕರ್ಕೊಂಡು ಹೊಳ್ಕೊಳ್ಳಿಗೆ ನಂಗೆ ಗೊತ್ತಿಲ್ಲ ಬ್ಯಾಗ್ ಹಿಡ್ಕೊಂಬಕ ಬೇಡ ಅಂತ. ಅದಕ್ಕೆ ಎಂತಕ್ಕೆ ಇಷ್ಟು ಅಧಿಕ ಪ್ರಸಂಗ ಅಂತೀನಿ. ತನ್ನ ಕೆಲಸ ತಾನು ಮಾಡ್ಕೊಂಡಿರೋಕ್ಕಾಗಲ್ಲ. ಇಲ್ಲ, ಬ್ಯಾಗೆಲ್ಲ ಏನೂ ಇಲ್ಲ, ಮಾವ ತೊಗೊಂಡು ಬಂದಿದ್ದಾರೆ ನಿನ್ನೆ ಎಲ್ಲದನ್ನೂ. ಹೊರಡ್ತೀವಿ. ಸಿಗ್ನೇಚರ್ ಎಲ್ಲಿ ಹಾಕಬೇಕು ಹೇಳಿ, ಹಾಕಿ ಹೊರಡ್ತೀನಿ ನಾನು. ಇವ್ರು ಹೇಳಿ ಸುಳ್ಳೇನಲ್ಲ, ಸ್ವಲ್ಪ ಜೋರೇ ಇದೆ ಹೆಂಗಸಿದು. ನೋಡೋಕ್ಕೆ ಮಾತ್ರ ಸಾಫ್ಟು, ಯಾವ್ಯಾವ ಥರದ ಜನ ಇರ್ತಾರೇನೋ, ನಂಬಕ್ಕೆ ಆಗಲ್ಲ ಈಗಿನ ಕಾಲದಲ್ಲಿ. ಒಳ್ಳೆ ಗರ್ತಿ ಗೌರಮ್ಮನ ಥರ ಇದ್ದಾಳೆ ನೋಡೋಕ್ಕೆ, ಮಾಡೋದೆಲ್ಲ ಇದೇ ಕೆಲಸ. ಸ್ವಲ್ಪ ಹೊತ್ತು ಕೂತ್ಕೊಳ್ರಿ, ಅವ್ರೇನಾದರೂ ಕುಡಿತಾರಾ ತಿಂತಾರಾ ಏನಾದರೂ ಕೇಳ್ಕೊಳ್ಳಿ. ಪೇಷಂಟ್ ಅವರು ಒಂದೇ ಸರಿ ಹಾಗೆ ಹೊರಡಿ ಅಂತಿದ್ದೀರಲ್ಲ.
ಬೇಡ ಬೇಡ ಸಿಸ್ಟ್ರೇ, ಎಂತ ಬೇಡ, ನಾವು ಹೊರಡ್ತೀವಿ.
ಸರಿ ಸರಿ, ಹೊರಡ್ವಿರಂತೆ. ಇನ್ನೊಂದ್ಸರಿ ಹೀಗೆಲ್ಲ ಮಾಡ್ಕೋಬೇಡಿ ಆಯಿತಾ? ಜೀವಕ್ಕೆ ಬೆಲೆ ಇರುತ್ತೆ. ಮೇಡಮ್, ನೀವೂ ಅಷ್ಟೇನೆ, ತುಂಬ ಪ್ರಾಬ್ಲಮ್ ಮಾಡಬೇಡಿ ಅವರಿಗೆ. ದೇವ್ರ ದಯೆ ಇಷ್ಟರಲ್ಲೇ ಎಲ್ಲ ಮುಗಿದೋಯ್ತು. ಜೀವನೇ ಹೋಗ್ಬಿಟ್ಟಿದ್ರೆ ಏನು ಮಾಡಬೇಕಿತ್ತು ಹೇಳಿ? ಯಾವ ವಸ್ತು ಆಗಲಿ ವ್ಯಕ್ತಿ ಆಗಲಿ ಇದ್ದಾಗ ಅದ್ರ ಬೆಲೆ ಗೊತ್ತಾಗಲ್ಲ, ಕಳ್ಕೊಂಡ ಮೇಲೇನೆ ಗೊತ್ತಾಗೋದು.
ಎಲ್ಲ ಇದ್ರ ಇದು ಸಿಸ್ಟ್ರ್ ಕೆಲಸ ಕೊಟ್ಟಿದ್ಯಾರು ಅಂತ ಹಿಂದೆ ಮುಂದೆ ಏನು ಯೋಚನೆ ಮಾಡದೆ ಒಟ್ಟರಾಸಿ ಮಾತಾಡ್ತಾ ಇದೆಯಲ್ಲ, ಇದಕ್ಕೆ ಅಂತಕ್ಕಿಷ್ಟು ಅಧಿಕ ಪ್ರಸಂಗ? ತನ್ನ ಕೆಲಸ ಎಷ್ಟು ಅಷ್ಟು ಮಾಡ್ಕೊಂಡಿರ್ಬೇಕಂತ ಗೊತ್ತಿಲ್ಲ. ಬೇಡ, ಏನು ಹೇಳಲ್ಲ, ಸುಮ್ಮನಿರ್ತೀನಿ. ಏನಾರು ಸತ್ಕ ನಾ ಬಂದು ಕೆಲಸ ಪೂರೈಸ್ಕೊತೀನಿ ಫಸ್ಟ್. ನನ್ನವೇ ನೂರೆಂಟು ಸಮಸ್ಯೆ ಅದಾವೆ, ಹೆಂಗಾರು ಮಾಡಿದ್ದು ನನ್ನ ಮನೆಗೆ ತೊಗೊಂಡೋಗಿ ಹೊತ್ತಾಕಿತೀನಿ.
ಏನು ಯೋಚನೆ ಮಾಡ್ತಿದ್ದೀರಿ? ನಾನು ಹೇಳಿದ ಸರಿ ಅನ್ನಿಸ್ತಿದ್ಯಾ?
ಸಿಸ್ಟರ್ ಎಲ್ಲ ಸಿಗ್ನೇಚರ್ ಹಾಕಬೇಕು ಅಂದ್ರಿ, ಎಲ್ಲಿ? ನಮಗೆ ಒಂದು ಸ್ವಲ್ಪ ಅರ್ಜೆಂಟ್ ಇದೆ, ಬೇಗ ಹೋಗಬೇಕು, ಸಣ್ಣ ಪಾಪು ಇದೆ ಮನೆಯಲ್ಲಿ.
ಸರಿತಾ, ಹೋಗಣ ಹೋಗೋಣ. ಈಗ ಕೂತ್ಕ, ಸ್ವಲ್ಪ ಹೊತ್ತು ಕೂತ್ಕ ಇಲ್ಲಿ.
ಪಾಪ ಈ ಮನುಷ್ಯ, ಹೆಂಡತಿ ಅಷ್ಟೆಲ್ಲ ಮಾಡಿದ್ರೂ ಕೂತ್ಕೋ ಬಾ ಅಂತ ಹೇಳ್ತಾರೆ. ಗಂಡು ಮಕ್ಕಳಿಗೂ ಕಷ್ಟ ಇರತ್ತಪ್ಪ, ನಮಗೆ ಗೊತ್ತಾಗಲ್ಲ ಅಷ್ಟೆ.
ವಾಗೀಶ್ ಅವರೇ, ಅವರೊಂದು ಸಿಗ್ನೇಚರ್ ಹಾಕಿ ಬರಲಿ, ಆಮೇಲೆ ಸ್ವಲ್ಪ ಹೊತ್ತು ಕೂತ್ ಮಾತಾಡ್ಕೊಂಡು ಹೊರಡ್ಬೋದು ಆಯಿತಾ? ಮೇಡಮ್ ನಡೀರಿ, ತೋರಿಸ್ತೀನಿ ಎಲ್ಲಿ ಸಿಗ್ನೇಚರ್ ಹಾಕೋದು ಅಂತ.
ಸರಿ ಸರಿ.
ಹಾಳು ಮಂಡೆ ಸಿಸ್ಟ್ರು, ನಾ ಹೇಳಿದ ಪೂರ್ತಿ ನಂಬ್ಕಿಂಡೇ ಬಿಡ್ತು. ನಾ ಮಾಡಿದ ಮೋಸ ಆತು. ಮೊನ್ನೆಯಿಂದನೂ ಈ ಕೆಲಸ ಮಾಡಬೇಕಿತ್ತು. ಸರಿ ಇನ್ಸಲ್ಟ್ ಮಾಡ್ತದಲ್ಲಿ, ಮಾಡಬೇಕು. ಸೊಕ್ಕು ಸೊಕ್ಕೇನು ಸ್ವಲ್ಪ ಇತ್ತಾ ಮನೆಯಲ್ಲಿ? ಮಾವ ಸೊಸೆ ಸೇರಿಕೊಂಡು ಈ ತಂಗಿ ಸಪೋರ್ಟ್ ಬೇರೆ, ತಾಯಿ ಸಪೋರ್ಟ್ ಬೇರೆ, ನನ್ನ ಇದು ಮಾಡ್ತಿದ್ಯಾ? ಈಗ ನೋಡು, ಒಂದು ದಿವ್ಸಕ್ಕೆ ನಿನ್ನ ಎಲ್ಲಿ ತಂದು ನಿಲ್ಲಿಸಿಟ್ಟಿನಿ ಅಂತ. ಇನ್ನೊಂದು ಸತಿ ನನ್ನ ಸುದ್ದಿ ಏನಾರು ಹಂಗೆ ಇದು ಮಾಡ್ತಾ ಬಾ, ನೋಡಿ ನಿನ್ನ ಏನು ಮಾಡ್ತೀನಿ ಅಂತ.